ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, 2014 ಮಾಡಲು ಒಂದು ಟೊಯೋಟಾ ಇನ್ನೊವ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲ ನೋಡೋದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, 2014 ಮಾಡಲು, ಇನ್ನೊವ G version.
Okay, Toyota Innova 2014 ಮಾಡಲು, G version.
14 ಮಾಡಲು. G G.
Okay sir, ಯಾವುದು ಓನರ್ ಎಷ್ಟಾಗ್ಯಾರ ಸರ್ ಇದು ಗಾಡಿಗೆ?
ಮೂರನೇ ಓನರು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
1.30 ಚಿಲ್ಲರೆ ಓಡಿದೆ.
1,30,000.
ಹಾಂ.
ಓಕೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್?
ಸರ್, ಇನ್ಶೂರೆನ್ಸು 3 ತಿಂಗಳು ರನ್ನಿಂಗ್ ಇದೆ.
ಹ್ಞೂ.
ಬಾಡಿ ಲೈನ್ ಎಲ್ಲ ಒರ್ಜಿನಲ್ ಇದೆ. ಒಂದು 70-60% ಟೈರ್ ಇದ್ದಾವೆ.
ಹ್ಞೂ.
ಹಿಂದೆಗಡೆ ಬಂಪರ್ ಸ್ವಲ್ಪ ಸ್ಕ್ರಾಚ್ ಆಗಿದೆ, ಟಚಪ್ ಮಾಡಿಸ್ಕೋಬೇಕು.
ಹ್ಞೂ.
ಹ್ಞೂ.
ಓಕೆ, ಅಂದರೆ ಏನು ಟಿಂಕರಿಂಗ್ ಆ ಥರ ಏನು ಕೆಲಸ ಇಲ್ಲ ಸರ್?
ಟಿಂಕರಿಂಗ್ ಗಿಂಕರಿಂಗ್ ಏನು ಕೆಲಸ ಇಲ್ಲ ಸರ್. ಬಾಡಿ ಲೈನ್ ಪೂರ್ತಿ ಒರ್ಜಿನಲ್ಲು, ಒರ್ಜಿನಲ್ ಪೈಂಟಲ್ಲಿದೆ.
ಹ್ಞೂ.
ಹ್ಞೂ.
ಇದು ಇಂಟೀರಿಯರ್ಸ್ ಎಲ್ಲ ಓಕೆ ಇದೆಯಾ? ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್ ಗಾಡಿದು?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ. ಸೇಮ್ ಫೋಟೋನಲ್ಲಿ ಹೆಂಗಿದೆಯೋ ಅದೇ ಥರ ಇದೆ.
ಹ್ಞೂ, ಎಲ್ಲ ಕಂಪ್ನಿ ಫಿಟೆಡಾ?
ಹಾಂ.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವೆ ಸರ್?
ಸೀಟು ಎಲ್ಲ ಚೆನ್ನಾಗಿದ್ದಾವೆ, ಪರವಾಗಿಲ್ಲ.
ಓಕೆ, ಅಂದರೆ ಈಗ ಡೀಸೆಲ್ ಹಾಕ್ಸ್ಕೊಂಡು ಸದ್ಯಕ್ಕೆ ಓಡಿಸ್ಕೊಬೋದು.
ಓಡಿಸ್ಕೋಬೋದು ಸರ್.
ಏನು ಇಂಜಿನ್ ಕೆಲಸ ಆಗಲಿ ಏನಾದರೂ ಸಣ್ಣ ಪುಟ್ಟ ಆ ಥರ ಏನಿಲ್ಲ?
ಆ ಥರ ಏನೂ ಕೆಲಸ ಇಲ್ಲ ಸರ್.
ಹ್ಞೂ, ಮೈಲೇಜೆಲ್ಲ ಏನು ಬರ್ತದೆ ಸರ್ ಈಗ?
ಅದೇ ಹೇಳಿದ್ನಲ್ಲ, ಸಣ್ಣ ಪುಟ್ಟ ಟಚಪ್ ಇದ್ದಾವೆ.
ಹ್ಞೂ.
ಟಚಪ್ ಮಾಡಿಸ್ಕೋಬೇಕು.
ಓಕೆ, ಮೈಲೇಜೆಲ್ಲ ಏನು ಬರುತ್ತೆ ಸರ್ ಗಾಡಿ?
ಸರ್, ಮೈಲೇಜ್ ನಾವಂತೂ ಚೆಕ್ ಮಾಡಿಲ್ಲ ಇಲ್ಲಿವರೆಗೂ.
ಹ್ಞೂ.
ಡೀಸೆಲ್ ಹಾಕ್ಕೊಂಡು ಓಡಿಸ್ತಾ ಇದ್ದೀವಿ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಹ್ಞೂ ಸರ್, ತುಮಕೂರು.
ತುಮಕೂರು ಸಿಟಿನಾ?
ತುಮಕೂರು ಸಿಟಿನೇ.
ಓಕೆ, ಇವಾಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹೌದೌದು, ಎಲ್ಲ ಒರಿಜಿನಲ್ ನಮ್ಮ ಸರ್.
ಓಕೆ, ರೇಟ್ ಏನು ಹೇಳ್ತೀರಾ ಸರ್?
ಸರ್, 5,90,000.
5,90,000.
ಹೌದು.
ಓಕೆ, ಏನು ಕಡಿಮೆ ಆಗುತ್ತಾ?
ಸರ್, ಒಂದು ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕೊಡ್ತೀವಿ. ಯಾಕಂದರೆ ಮಾಡ್ಲು ಗಾಡಿ ನೋಡಿ ಇದು.
ಹ್ಞೂ.
ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಏನಾದರೂ ಮಾಡಿಕೊಡ್ತೀವಿ ಸರ್. ಜಾಸ್ತಿ ಹೆಚ್ಚು ಕಡಿಮೆ ಇಲ್ಲ. ರೇಟು ನಾವು ಜಾಸ್ತಿನೂ ಹೇಳ್ತಿಲ್ಲ.
ಹ್ಞೂ.
5,90,000 ಹೇಳ್ತಿದ್ದೀವಿ.
ಹ್ಞೂ.
ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಆಗಿಲ್ಲ?
ಹೌದು ಸರ್, ಹಾಕಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಿಡಿಯೋ ಕೆಳಗಡೆನೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಡಿಲೀಟ್ ಮಾಡಿರ್ತೀವಿ. ಹಂಗಾಗಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.